Maharashtra ದ ನಾಸಿಕ್ನಲ್ಲಿ ಅಬ್ಬರದ ಮಳೆಯಾಗ್ತಾ ಇದೆ. ಪ್ರವಾಸಿಗರು, ಪ್ರಯಾಣಿಕರೆಲ್ಲರೂ ಕೂಡ ಒದ್ದಾಡ್ತಾ ಇದ್ದಾರೆ. ಅಲ್ಲಿ ಅಬ್ಬರದ ಮಳೆ, ನೀರಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ ಪ್ರವಾಸಿಗರೆಲ್ಲರೂ ಕೂಡ. ಆಂಜನೇರಿ ಅಂಥೇಳಿ ಅಲ್ಲೊಂದು 10 ಜನ ಆ ಭಾಗದಲ್ಲಿ ಸಿಕ್ಕಾಕೊಂಡಿದ್ದಾರೆ ಪ್ರವಾಸಿಗರು. ಪ್ರವಾಹದಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ರೋ ಅಂಥವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಇದು ನಾಸಿಕ್ ಬಳಿಯ ಆಂಜನೇರಿ ಅಂಥೇಳಿ ಹೋಗಿದ್ದಾರೆ ಪ್ರವಾಸಿಗರು. ಅದು ಈ ಮಳೆಗಾಲದಲ್ಲಿ ಎಷ್ಟು ಎಚ್ಚರಿಕೆ ಕೊಟ್ಟರು ಕೂಡ, ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಕೂಡ ಪ್ರಕೃತಿಯ ಮುಂದೆ ಮನುಷ್ಯ ಕುಬ್ಜ, ಅವನೇನು ಹೇಳೋಕ್ಕಾಗಲ್ಲ. ಪ್ರಕೃತಿ ಯಾವಾಗ ಹೇಗೆ ಬಿಹೇವ್ ಮಾಡುತ್ತೆ ಅಂತ ಅವನಿಗೆ ಗೊತ್ತಿಲ್ಲ. ಪ್ರಕೃತಿಯ ಮುಂದೆ ಅವನು ಒಂದು ತೃಣ ಅಷ್ಟೇ. ಸೊ ಇಲ್ಲೇನಾಗಿದೆ, ಒಂದಷ್ಟು ಜನ ಪ್ರವಾಸಿಗರು ಹೋಗಿದ್ದಾರೆ. ಅಲ್ಲಿ ಜೋರಾಗಿ ಮಳೆ ಬಂದುಬಿಟ್ಟಿದೆ. ಇವರೇನೋ ಬೆಟ್ಟ ಗಿಟ್ಟ ಹತ್ತಿದ್ರು ಅಂತ ಕಾಣುತ್ತೆ ಆ ಭಾಗದಲ್ಲಿ. ಬೆಟ್ಟ ಏನೋ ಹತ್ಕೊಂಡು ಹೋಗಿದ್ರು ಅಂತ ನೋಡಿದ್ರೆ ಅಲ್ಲಿ ಬೆಟ್ಟದ ಮೇಲಿಂದನೇ ಪ್ರವಾಹ ಬರೋಕ್ಕೆ ಶುರು ಆಗಿಬಿಟ್ರೆ ಜೋರಾಗಿ. ಎಲ್ಲೋ ನದಿ ತುಂಬಿರುತ್ತೆ, ಜೋರಾಗಿ ಮಳೆ ಆಗಿರುತ್ತೆ. ನೋಡಿ ಅಲ್ಲಿ ಏನೇನೋ ಸಣ್ಣ ಪುಟ್ಟ ಟೆಂಟೋ ಬಿಡಾರವೋ ಆ ಥರದ್ದೆಲ್ಲ ಕೊಚ್ಕೊಂಡು ಹೋಗ್ತಾ ಇವೆ ಅಲ್ಲಿ. ಈ ಕಡೆ ನೋಡಿದ್ರೆ ಇಲ್ಲಿ ಪ್ರವಾಸಿಗರು ಬೆಟ್ಟದ ಮೇಲೆ ಇದ್ದಾರೆ. ಅವರ ಆ ನೀರನ್ನು ರಭಸಕ್ಕೆ ಸಿಕ್ಕಾಕೊಂಡ್ರೆ ನೋಡಿ, ಯಾವುದೋ ಕಾರು, ಒಂದು ಕಡೆ ಕಾರು ಕೂಡ ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಆ ನೀರನ್ನು ರಭಸಕ್ಕೆ ಏನಾದರೂ ಸಿಕ್ಕಾಕೊಂಡ್ಬಿಟ್ರೆ ಅವರು ಯಾರೂ ಉಳಿಯಲ್ಲ, ಎಲ್ಲ ಕೊಚ್ಕೊಂಡು ಹೊರಟೋಗ್ತಾರೆ. ಹಾಗಾಗಿ ಮಾನವ ಸರಪಳಿ ರಚನೆ ಮಾಡಿಕೊಂಡು ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ಯಾರೂ ಕೂಡ ಜಾರದ ರೀತಿಯಲ್ಲಿ ಉಪಾಯವಾಗಿ ಆ ನೀರಿನ ರಭಸದ ನೀರಿನ ಮಧ್ಯೆನೇ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಇಟ್ಕೊಂಡು ಬಂದು ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಡೆದಿದೆ.